Hello guys, welcome back to my channel. ಇವತ್ತು ನಾನು ತುಂಬ ಸಿಂಪಲಾಗಿ ಮತ್ತು ದಿಢೀರಾಗಿ ಕ್ಯಾಬೇಜ್ ಫ್ರೈಡ್ ರೈಸ್ ರೆಸಿಪಿಯನ್ನು ಮಾಡ್ತಿದ್ದೇನೆ. ಅದು ಕೂಡ ಯಾವುದೇ ಸಾಸನ್ನು ಬಳಸದೆ ಸಿಂಪಲಾಗಿ ಮನೆಯಲ್ಲಿ ಸಿಗುವಂತಹ ವೆಜಿಟೇಬಲ್ನೆಲ್ಲ ಬಳಸ್ಕೊಂಡು ಮನೆಯಲ್ಲಿ ಇರುವಂತಹ ಮಸಾಲೆ ಪೌಡರ್ಗಳನ್ನು ಸೇರಿಸಿಬಿಟ್ಟು ಮಾಡ್ತಿದ್ದೇನೆ. ತುಂಬಾ ಸಿಂಪಲಾಗಿ ಮತ್ತು ತುಂಬಾ ರುಚಿಯಾಗಿ ಕ್ಯಾಬೇಜ್ ಫ್ರೈಡ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಅದು ಕೂಡ ದಿಢೀರಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಬೆಳಗ್ಗಿನ ಬ್ರೇಕ್ಫಾಸ್ಟ್ ರೀತಿಯಲ್ಲಿ ಕೂಡ ನೀವು ಇದನ್ನು ತಿನ್ಬೋದು ಅಥವಾ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಇದನ್ನು ಪ್ಯಾಕ್ ಮಾಡಿ ಕಳಿಸ್ಬೋದು. ಇದೇನು ಅನ್ಹೆಲ್ದಿ ಅಲ್ಲ, ಹೆಲ್ದಿಯಾಗಿರುವ ರೆಸಿಪಿ ಇದು. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರು ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಯಾವ ರೀತಿ ಈ ಕ್ಯಾಬೇಜ್ ಫ್ರೈಡ್ ರೈಸನ್ನು ಮಾಡೋದಂತ ಹೇಳಿ ನಿಮಗೆ ತಿಳಿಸಿಕೊಡ್ತೇನೆ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು 2 ಹಸಿಮೆಣಸಿಕಾಯನ್ನು ಹಾಕೊಳ್ತಿದ್ದೇನೆ. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಹಸಿಮೆಣಸಿನಕಾಯನ್ನು ನೀವು ತೆಗೆದ್ರೂ ಕೂಡ ಆಗುತ್ತೆ, ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ 1 ಕಪ್ಪಷ್ಟು ನಾನು ಇಲ್ಲಿ ಈರುಳ್ಳಿಯನ್ನು ತೊಗೊಂಡಿದ್ದೇನೆ. 1 ಕಪ್ ಹೇಳಿದರೆ ಒಂದು ದೊಡ್ಡ ಈರುಳ್ಳಿಯನ್ನು ಈ ರೀತಿ ಸ್ಲೈಸ್ ಆಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ ತೆಳ್ಳಗೆ ಉದ್ದಕ್ಕೆ. ಈರುಳ್ಳಿ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಂದರೆ ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೊಳ್ತಿದ್ದೇನೆ. ಇದು ಮನೆಯಲ್ಲೇ ಮಾಡಿರುವ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು ವಿಡಿಯೋ ಏನಾದರೂ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ಆ ರೆಸಿಪಿಯನ್ನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಇವಾಗ ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ನಂತರ ಒಂದೆರಡು ನಿಮಿಷ ಹಾಗೇ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರ ಇದಕ್ಕೆ ನಾನು 1 ಕಪ್ಪಷ್ಟು ಇಲ್ಲಿ ಕ್ಯಾಬೇಜನ್ನು ತೊಗೊಂಡಿದ್ದೇನೆ. ಫ್ರೆಶ್ ಆಗಿರುವ ಕ್ಯಾಬೇಜನ್ನು ಈ ರೀತಿ ತೆಳ್ಳಕ್ಕೆ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಕ್ಯಾಬೇಜನ್ನು ಹಾಕೊಳ್ತಿದ್ದೆ ನೋಡಿ. ಕೆಲವು ಮಕ್ಕಳಂತ ಹೇಳಿದರೆ ಈ ತರಕಾರಿನೆಲ್ಲ ತಿನ್ನೋದೇ ಇಲ್ಲ, ಅವರಿಗೆ fried rice ಆ ರೀತಿದೆಲ್ಲ ತುಂಬಾ ಇಷ್ಟವಿರುತ್ತೆ. ನೋಡಿ, ನಾವು ಈ ರೀತಿಯಾಗಿ ಎಲ್ಲ ತರಕಾರಿಗಳನ್ನು ಸೇರಿಸ್ಬಿಟ್ಟು ಅವರಿಗೆ fried rice ಆ ರೀತಿ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಕೂಡ ಸಮಾಧಾನ ಆಗುತ್ತೆ, ಓ ಇವರು ತರಕಾರಿ ಎಲ್ಲ ತಿಂತಿದ್ದಾರಲ್ವಾ ಅಂತ ಹೇಳಿ. ನಂತರ ನೋಡಿ, ಇವಾಗ ನಾನು ಕ್ಯಾಬೇಜನ್ನು ಸ್ವಲ್ಪ ಫ್ರೈ ಮಾಡಿದ ನಂತರ ಒಂದು ಟೊಮೆಟೊನ ಹಾಕೊಳ್ತಿದ್ದೇನೆ. ಚಿಕ್ಕದಾದರೆ ಒಂದೇ ಒಂದು ಟೊಮೆಟೊನ ಹಾಕೊಳ್ಳಿ ಸಾಕು. ಒಂದು ಟೊಮೆಟೊ ಹಾಕಿದ ನಂತರ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೇನೆ. ನಂತರ ನಾನಿಲ್ಲಿ 1 ಕಪ್ಪಷ್ಟು ನಾನಿಲ್ಲಿ ಕ್ಯಾಪ್ಸಿಕಮನ್ನು ಹಾಕೊಳ್ತಿದ್ದೇನೆ. ಕ್ಯಾಪ್ಸಿಕಮ್ ನಾನಿಲ್ಲಿ ಒಂದು ಕ್ಯಾಪ್ಸಿಕಮನ್ನು ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜ್ ಇದು. ನಂತರ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಸಿ ಬಟಾಣಿಯನ್ನು ಕೂಡ ಹಾಕೊಂಡಿದ್ದೇನೆ. ಇದನ್ನು ಕ್ಲೀನ್ ಮಾಡಿಬಿಟ್ಟು ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ ಹಸಿ ಬಟಾಣಿಯನ್ನು. ಇವಾಗೆಲ್ಲ ಹಸಿ ಬಟಾಣಿ ಇದು ಸೀಸನ್ ಅಲ್ವಾ, ಸೊ ಇದ್ದಾಗಲೇ ಚೆನ್ನಾಗಿ ಇದನ್ನು ಬಿಡಿಸ್ಬಿಟ್ಟು ನಾನು ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ. ಪಲಾವಿಗೆಲ್ಲ ಬೇಕೇ ಬೇಕು ಹಸಿ ಬಟಾಣಿ ಎಲ್ಲ.
ಆವಾಗ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಸಿ ಬಟಾಣಿ ಎಲ್ಲ ಹಾಕಿದ ನಂತರ ಇದನ್ನು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ನಂತರ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ತಿದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಇದಕ್ಕೆ ಗರಂ ಮಸಾಲೆ ಪೌಡರ್, ಇದು ಮನೆಯಲ್ಲೇ ಮಾಡಿರುವ ಗರಂ ಮಸಾಲೆ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಮಸಾಲೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಅರಿಶಿನ ಪೌಡರ್ ಹಾಕೋದು ಮರ್ತೋಯ್ತು. ಸೊ ಇವಾಗ ನಾನು ಅರಿಶಿನ ಪೌಡರ್ ಕೂಡ ಸ್ವಲ್ಪ ಹಾಕ್ಕೊಳ್ತೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡ್ರೆ ಸಾಕು. ನನಗೆ ಅದು ಮೊದಲೇ ಹಾಕಲಿಕ್ಕೆ ಮರ್ತೋಯ್ತು. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಇವಾಗ ಅರಿಶಿನ ಪೌಡರನ್ನು ಸೇರಿಸ್ಕೊಂಡಿದ್ದೇನೆ. ಅರಿಶಿನ ಪೌಡರ್ ಹಾಕಿದ ನಂತರ ಕೂಡ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೆ. ನೋಡಿ, ಮಿಕ್ಸ್ ಮಾಡಿ ಆದ ನಂತರ ಈಗ ನಾವು ಮೊದಲೇ ರೈಸನ್ನು ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ಮೊದಲೇ 2 ಗ್ಲಾಸಷ್ಟು ಅಕ್ಕಿನ ಹಾಕಿಬಿಟ್ಟು ಉದುರು ಉದುರಾಗಿ ನಾನಿಲ್ಲಿ ರೈಸನ್ನು ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡಿ, ಆ ರೈಸನ್ನು ನಾನು ಇವಾಗ ಹಾಕೊಳ್ತಿದ್ದೆ. ನೋಡಿ, ಇದು ಈ ರೀತಿ ಬಿಡಿ ಬಿಡಿಯಾಗಿ ಇರಬೇಕು, ಉದುರು ಉದುರಾಗಿ ಇರಬೇಕು. ಆವಾಗ ಮಾತ್ರ fried rice ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನು ಕಡಿಮೆ ಹಾಕಿಬಿಟ್ಟು ಅನ್ನನ ನೀವು ಮಾಡಿ ಇಟ್ಕೊಳ್ಳಿ ಉದುರು ಉದುರಾಗಿ, ತುಂಬಾ ಚೆನ್ನಾಗಿರುತ್ತೆ ಆವಾಗ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ನಾನು ಈ ಮಸಾಲೆ ಒಟ್ಟಿಗೆ ಈ ರೈಸನ್ನು ಹಾಕಿದ್ದೇನೆ ಅಲ್ವಾ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ನೀವು ಸ್ವಲ್ಪ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಸಾರಿ ಫಾಸ್ಟಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಅನ್ನ ಹಾಕಿರ್ತೇವಲ್ವ rice, ಅದು ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಹಾಕೊಳ್ಳಿ. ಬಿಸಿ ಬಿಸಿಯಾಗಿ ಹಾಕೊಂಡ್ರೆ ಒಂಥರ ಮುದ್ದೆ ರೀತಿಯಾಗಿ ಹೋಗುತ್ತೆ. ನಾನು ಕೂಡ ಇಲ್ಲಿ ಮೊದಲೇ ಅನ್ನನ ಮಾಡಿಬಿಟ್ಟು ಒಂದು ಅಗಲವಾಗಿರುವ ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ತಣ್ಣಗೆ ಮಾಡಿ ನಂತರ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ನೋಡಿ, ಇವಾಗ ಅನ್ನವನ್ನು ಕೂಡ ಎಲ್ಲವನ್ನು ಹಾಕಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಸಿಂಪಲ್ ಆಗಿ ವೆಜ್ಜಲ್ಲಿ ಮಾಡಿದ್ದೇನೆ, ಅಂದರೆ ವೆಜಿಟೇಬಲನ್ನು ಬಳಸ್ಕೊಂಡ್ಬಿಟ್ಟು ನೀವು ಇದಕ್ಕೇನೆ ಸ್ವಲ್ಪ ಮೊಟ್ಟೆನೂ ಕೂಡ ಫ್ರೈ ಮಾಡಿ ಹಾಕಿದರೆ ಅದು ಕೂಡ ಮೊಟ್ಟೆ ಎಗ್ rice ಆಗುತ್ತೆ, ಅಂದರೆ ಎಗ್ ಫ್ರೈಡ್ ರೈಸ್ ಆಗುತ್ತೆ. ನಾನಿಲ್ಲಿ ಜಸ್ಟ್ ವೆಜಿಟೇಬಲನ್ನು ಹಾಕಿಬಿಟ್ಟು ಮಾಡಿದ್ದೇನೆ. ನೀವು ಇದಕ್ಕೇನೆ ಸ್ವಲ್ಪ ಚಿಕನ್ ಕೂಡ ಫ್ರೈ ಮಾಡಿಬಿಟ್ಟು ಹಾಕಿದರೆ ಅದು ಕೂಡ ಚಿಕನ್ fried rice ಆಗುತ್ತೆ. ಈ ರೀತಿ ನೀವು ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಮಕ್ಕಳಿಗೆ ಮಾಡಿಕೊಡ್ಬೋದು. ಅಂದರೆ ವೆಜಿಟೇಬಲ್ನೆಲ್ಲ ಹಾಕಿಬಿಟ್ಟೆ ಅದರೊಟ್ಟಿಗೇನೆ ಮೊಟ್ಟೆ ಅಥವಾ ಚಿಕನನ್ನು ಕೂಡ ಹಾಕಿಬಿಟ್ಟು ಮಾಡಿಕೊಟ್ರು ಅವ್ರಿಗೂ ದಿನಕ್ಕೊಂದೊಂದು ರೆಸಿಪಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ತಿನ್ನಲಿಕ್ಕೆ ಕೂಡ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದೇ ರೀತಿ ಮಾಡಿಕೊಟ್ರೆ ಅವರಿಗೂ ಕೂಡ ಇಷ್ಟ ಆಗೋದಿಲ್ಲ. ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿದು ಎಲೆ ಬರುತ್ತಲ್ವ, ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೇನೆ. ಅದು ನಮ್ಮ ಮನೆಯಲ್ಲೇ ಆಗಿರುವಂತಹ ಈರುಳ್ಳಿ ಎಲೆ, ಅಂದರೆ ಒಂದೆರಡು ವೇಸ್ಟ್ ಆಗಿರುವ ಈರುಳ್ಳಿಯನ್ನು ನಾನಿಲ್ಲಿ ಮೇಲ್ಗಡೆ ಪಾಟಲ್ಲಿ ಹಾಕಿದ್ದೆ. ಅದರ ಮೇಲ್ಗಡೆ ಈ ರೀತಿ ಎಲೆ ಬಂದಿತ್ತು. ಸೊ ಅದನ್ನು ಕಟ್ ಮಾಡಿಬಿಟ್ಟು ನಾನಿಲ್ಲಿ ರೆಸಿಪಿಗೆ ಸೇರಿಸ್ಕೊಂಡಿದ್ದೇನೆ. ನೋಡಿ, ಇವಾಗ ತುಂಬಾ ಸಿಂಪಲಾಗಿ ಮತ್ತು ರುಚಿಯಾಗಿರುವ ರುಚಿಯಾಗಿರುವ ಕ್ಯಾಬೇಜ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಫ್ರೆಂಡ್ಸ್, ನೀವು ಕೂಡ ಈ ವಿಧಾನದಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೂ ಕೂಡ ಇಷ್ಟವಾಗುತ್ತೆ. ಒಂದೇ ರೀತಿ rice ಎಲ್ಲ ತಿಂದು ಬೇಜಾರಾಗಿದ್ದರೆ, ಒಂದೇ ರೀತಿ ಬ್ರೇಕ್ಫಾಸ್ಟ್ ತಿಂದು ಕೂಡ ಬೇಜಾರಾಗಿದ್ದರೆ ಈ ರೀತಿ ಒಂದು ಸಾರಿ ಕ್ಯಾಬೇಜ್ ಫ್ರೈಡ್ ರೈಸ್ನ ಟ್ರೈ ಮಾಡಿ ನೋಡಿ. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ತಪ್ಪದೇ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you. ಸಿಗೋಣ ಇನ್ನೂ ಒಂದು ಒಳ್ಳೆಯ ರೆಸಿಪಿಯೊಟ್ಟಿಗೆ.